ಹಾಯ್ ಎಲ್ರಿಗೂ ನಮಸ್ಕಾರ. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಯಾರೆಲ್ಲ ನನ್ನ ಚಾನಲ್ ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಒಂದು ಲೈಕ್ ಕೊಡಿ. ಬನ್ನಿ, ಇವತ್ತಿನ ಬ್ಲಾಗ್ ಸ್ಟಾರ್ಟ್ ಮಾಡೋಣ.
ನಾವು ಗಾರ್ಡನಲ್ಲಿ ಹೆಚ್ಚಾಗಿ ದಾಸವಾಳ ಗಿಡಗಳನ್ನ ಹಾಕ್ಕೊಂಡಿರ್ತೀವಿ. ಯಾಕೆ ಅಂದರೆ ಅದು ನೋಡೋಕ್ಕೂ ಚೆನ್ನಾಗಿರುತ್ತೆ, ಹೆಚ್ಚು ಹೂವನ್ನು ಸಿಗುತ್ತೆ ಅನ್ನೋದಕ್ಕೋಸ್ಕರ ನಾವು ದಾಸವಾಳ ಗಿಡಗಳನ್ನ ಬೆಳೆಸ್ತಿರ್ತೀವಿ. ಆ ದಾಸವಾಳ ಗಿಡದಲ್ಲಿ ನಾವು ಹೆಚ್ಚಾಗಿ ಹೂವು ಬರೋದಕ್ಕೆ ಮತ್ತು ಗಿಡ ಬುಷಿಯಾಗಿ ಬರೋದಕ್ಕೆ ಏನು ಮಾಡಬೇಕು ಅಂತ ನಾವು ಯೋಚನೆನೇ ಮಾಡಿರೋದಿಲ್ಲ ಅಲ್ವಾ? ನೋಡಿ, ಇವಾಗ ನಾನು ಅದರ ಬಗ್ಗೆ ತಿಳಿಸ್ತಾ ಇದ್ದೀನಿ. ದಾಸವಾಳ ಗಿಡ ಬುಷಿಯಾಗಿ ಬರಬೇಕು ಅಂದರೆ ಏನು ಮಾಡಬೇಕು ಅಂದರೆ, ಈಗ ನಾವು ಒಂದು ಕಟಿಂಗ ನೆಟ್ಟಿರ್ತೀವಿ. ಕಟಿಂಗ್ ನೆಟ್ಟು ಅದು ಚಿಗುತಿರ್ತದೆ, ಮತ್ತು ನಾವು ರೀಪಾಟ್ ಮಾಡಿರ್ತೀವಿ. ಅದು ಒಂದೇ ರೆಂಬೆ ಥರ ಉದ್ದಾಗಿ ಬೆಳ್ಕೊಂಡೋಗುತ್ತೆ ನೋಡಿ, ಆ ಥರ ಬಿಡಬಾರ್ದು ನಾವು. ನೋಡಿ, ಇದು ಎರಡೆಲೆನ ಚೂಟಿ ಚೂಟಿ ನಾವು ಈ ಥರ ತೆಗೆದುಬಿಟ್ರೆ ಅದು ಮತ್ತೆ ಬುಷಿಯಾಗಿ ಬೆಳೆಯುತ್ತೆ. ಒಂದು ಬ್ರ್ಯಾಂಚಲ್ಲೇ 3-4 ಬ್ರ್ಯಾಂಚ್ ಬರುತ್ತೆ. ಅದು ನಾವು ಈ ಥರ ತೆಗೆದುಬಿಡ್ಬೇಕು. ಒಂದು ನೋಡಿ, ನಾನು ತೆಗಿತಾ ಇದ್ದೀನಿ ನೋಡಿ, ಈ ಥರ ಪಿಂಚಿಂಗ್ ಮಾಡ್ಕೋಬೇಕು. ಇದಕ್ಕೆ ಪಿಂಚಿಂಗ್ ಅಂತಾರೆ. ಈ ಥರ ಪಿಂಚಿಂಗ್ ಮಾಡಿಕೊಂಡ್ರೆ ನಮಗೆ ದಾಸವಾಳ ಗಿಡನೂ ಹೆಲ್ದಿಯಾಗಿ ಬರ್ತವೆ ಮತ್ತು ಬುಷಿಯಾಗೂ ಹರಡುತ್ತೆ. ಆವಾಗ ನಮಗೆ ಹೆಚ್ಚು ಹೂವು ಸಿಗುತ್ತೆ. ನಾವು ಒಂದೇ ರೆಂಬೆನ ಬಿಟ್ಟುಬಿಟ್ರೆ ಏನಾಗುತ್ತೆ ಹೇಳಿ, 1-2 ಹೂವು ಮಾತ್ರ ಸಿಗುತ್ತೆ. ನಾವು ಈ ಥರ ಮಾಡ್ಕೊಳೋದ್ರಿಂದ ನಮಗೆ ತುಂಬಾ ಹೂವು ಸಿಗುತ್ತೆ. ನಾನು ಇದೇ ಥರನೇ ಮಾಡೋದು. ಹಂಗಾಗಿ ನನ್ನ ಗಾರ್ಡನಲ್ಲಿ ನೀವು ಒಂದು ನೋಡಿದ್ದೀರ, ಸುಮಾರು ಗಿಡಗಳು ಎಷ್ಟೊಂದು ಹೂವು ಎಲ್ಲ ಬಿಟ್ಟಿರುತ್ತೆ. ಒಂದೊಂದು ಗಿಡದಲ್ಲಿ 10-15 ಹೂವು ಬಿಟ್ಟಿರುತ್ತೆ. ಹಂಗೆ ನಾನು ಇದೇ ಥರನೇ ಮಾಡೋದು. ಈ ಥರ ಮಾಡಿಕೊಂಡ್ರೆ ನಮಗೆ ಹೂವು ಜಾಸ್ತಿ ಸಿಗುತ್ತೆ. ನೋಡಿ, ಈ ದಾಸವಾಳದ ಗಿಡದಲ್ಲೂ ಅಷ್ಟೇ, ನಾನು ಅಲ್ಲಿ ತೋರಿಸ್ತಾ ಇದ್ದೀನಿ ನೋಡಿ. ಮಧ್ಯದಲ್ಲಿ ನಾನು ಚಿವುಟಿದ್ದೆ ಅದನ್ನು. ನೋಡಿ, 3 ರೆಂಬೆ ಬಂದಿದೆ, 3-4 ರೆಂಬೆ ಬಂದಿದೆ ನೋಡಿ. ಅದರಲ್ಲೂ ಎಷ್ಟೊಂದು ಮೊಗ್ಗೆಲ್ಲ ಇದ್ದಾವೆ ನೋಡಿ. ಈ ಥರ ಮಾಡ್ಕೋಬೇಕು ನಾವು ದಾಸವಾಳ ಗಿಡ ಆಗಲಿ ಮತ್ತು ಮಳ್ಳೆ ಹೂವಿನ ಗಿಡ ಆಗಲಿ. ಮಳ್ಳೆ ಹೂವಿನ ಗಿಡನೂ ತೋರಿಸ್ತಾ ಇದ್ದೀನಿ ನೋಡಿ. ನಾವು ಈ ಥರ ತುದಿನ ಚಿವುಟ್ಬಿಟ್ರೆ ಅಲ್ಲಿ ಸುಮಾರು ಬ್ರ್ಯಾಂಚ್ಗಳು ಬರುತ್ತೆ, ನಮಗೆ ಹೆಚ್ಚು ಹೂವು ಸಿಗುತ್ತೆ. ಕೆಲವೊಂದು ಗಿಡದಲ್ಲಿ ನನಗೆ ನಾನೇನು ಈ ಥರ ಕಷ್ಟಪಡೋಂಗೆ ಇಲ್ಲ. ಯಾಕೆ ಅಂತೀರಾ, ಕೋತಿಗಳೇ ಎಲ್ಲ ಕಿತ್ತಾಕ್ ಹೋಗಿರ್ತವೆ. ಹಂಗಾಗಿ ನನಗೆ ಅದೇ ಹೆಚ್ಚು ಜಾಸ್ತಿ ಬ್ರಾಂಚ್ ಬರುತ್ತೆ ನೋಡಿ. ತೋರಿಸ್ತಿದ್ದೀನಿ ನೋಡಿ, ಇದೆಲ್ಲ ಕೋತಿ ಕಿತ್ತಾಕಿರೋದೆಯ. ಸುಮಾರು ಮಳ್ಳೆ ಹೂವಿನ ಗಿಡ ಇದೇ ಥರನೇ ಮಾಡಿದ್ದಾವೆ ಕೋತಿ ನೋಡಿ. ಇಷ್ಟಿಷ್ಟುದ್ದ ಬಳ್ಳಿ ಬಂದಿರುತ್ತಲ್ಲ, ನಾವು ಹಂಗೆ ಬಿಡಬಾರ್ದು ಅದನ್ನು. ಅದು ಸುಮ್ಮನೆ ಹಬ್ಕೊಂಡು ಹಬ್ಕೊಂಡು ಹೋಗ್ತಾನೆ ಇರುತ್ತೆ. ಅದಕ್ಕೆ ನಾವು ಈ ಥರ ಪಿಂಚಿಂಗ್ ಮಾಡ್ಕೊಂಬಿಟ್ರೆ ಅದು ಬುಷಿಯಾಗೂ ಬರುತ್ತೆ, ನೋಡೋಕ್ಕೂ ಚೆನ್ನಾಗಿರುತ್ತೆ, ಅಲ್ಡ್ಕೊಂಬಿಟ್ಟಿರ್ತೈತೆ, ಜಾಸ್ತಿ ಹೂವು ಬಿಡುತ್ತೆ. ನಾವು ದಾಸವಾಳ ಗಿಡಕ್ಕೆ ಪಿಂಚಿಂಗ್ ಮಾಡೋದ್ರಿಂದ ನಮಗೆ ಹೆಚ್ಚಾಗಿ ಹೂವುಗಳು ಸಿಗುತ್ತೆ. ಅದಕ್ಕೆ ನಾವು ಈ ಥರ ಎಲ್ಲ ಮಾಡ್ಕೋಬೇಕು. ವಿಡಿಯೋ ನೋಡ್ತೀರಾ, ಯಾರೂ ಲೈಕ್ ಮಾಡ್ತಾ ಇಲ್ಲ, ದಯವಿಟ್ಟು ಲೈಕ್ ಮಾಡಿ, ಸಪೋರ್ಟ್ ಮಾಡಿ ನನಗೆ. ನಿಮ್ಮ ಸಪೋರ್ಟಿಂದ ನನ್ನ ಕಷ್ಟನೂ ತೀರುತ್ತೆ. ದಯವಿಟ್ಟು ಸಪೋರ್ಟ್ ಮಾಡಿ. ಇಲ್ಲಿಗೆ ವ್ಲಾಗ್ ಎಂಡ್ ಮಾಡ್ತಾ ಇದ್ದೀನಿ. ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ. ಎಲ್ರಿಗೂ ಟೇಕ್ ಕೇರ್, ಬಾಯ್.